Welcome to my YouTube channel. ನೋಡ್ಕೊಳ್ಳಿ, ಗೌರ್ಮೆಂಟ್ ಸ್ಕೀಮ್ ಕೇಂದ್ರದ ಈ ಯೋಜನೆ ಅಡಿಯಲ್ಲಿ ಸಿಗಲಿದೆ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ ಪಿಂಚಣಿ ಹಣ. ನೋಡ್ತಾ ಹೋಗೋಣ ಬನ್ನಿ. ಯಾರಾದರೂ ಹೊಸ್ತಾ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಫುಲ್ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಕೇಂದ್ರ ಸರ್ಕಾರದಲ್ಲಿ ಪಿಂಚಣಿ ಯೋಜನಾ ಬರ್ತಾ ಇದೆ. ಕಾರ್ಮಿಕರಿಗೆ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ ಬ ಸಿಗುತ್ತೆ. ಯಾವ ಥರ ಅಂತ ನೋಡ್ಕೊಳ್ಳಿ, ನೋಡ್ತಾ ಹೋಗೋಣ ಬನ್ನಿ. ಕೇಂದ್ರ ಸರ್ಕಾರದಿಂದ ಹಲವು ಯೋಜನೆಗಳು ಬರ್ತಾ ಇದೆ. ಇವಾಗ ಪಿಂಚಣಿಗಳ ಸಾಲ ಸೌಲಭ್ಯ ಇದೆ. ಕೇಂದ್ರದ ಸರ್ಕಾರದಿಂದ ಸೆಂಟ್ರಲ್ ಗೌರ್ಮೆಂಟ್ ಹಲವಾರು ಯೋಜನೆಗಳನ್ನು ಜಾರಿಯಾಗಲಿವೆ. ಎಲ್ಲ ಯೋಜನೆಗಳಿಂದ ಜನರಿಗೆ ತಮ್ಮ ಜೀವನವನ್ನು ರೂಪಿಸಲು, ಬದುಕನ್ನು ಕಟ್ಟಿಕೊಳ್ಳಲು ಸಹಾಯವಾಗುತ್ತದೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದ ಹಿರಿಯರಿಗೂ ಕೂಡ ಹಲವಾರು ರೀತಿಯಲ್ಲಿ ಯೋಜನೆಗಳನ್ನು ಬರ್ತಾಯಿದೆ. ಪಿಂಚಣಿಗಳು, ಸಾಲ ಸೌಲಭ್ಯಗಳು ಜಾರಿಯಾಗಲಿವೆ. ಹಾಗೂ ಎಲ್ಲ ಮ ಯೋಜನೆಗಳು ಸರ್ಕಾರವು ಕಾಲಕ್ಕೆ ತಕ್ಕಂತೆ ಬದಲಾವಣೆ ಮಾಡುತ್ತದೆ. ಹಾಗಾಗಿ ಇದಕ್ಕೆ ಸರ್ಕಾರ ಉದ್ಯೋಗ ವೃತ್ತಿಯಲ್ಲಿರುವ ಜೀವನವನ್ನು ನಡೆಸುವುದಾಗಿ ಒಂದು ಪಿಂಚಣಿ ರೂಪದಲ್ಲಿ ಬರ್ತಾ ಇದೆ. ಇವಾಗ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ್ತಾ ನೋಡ್ತಾರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇದೇ ರೀತಿ ನೋಡ್ತಾ ಇರಿ. ಇವಾಗ ಬನ್ನಿ ನೋಡ್ತಾ ಹೋಗೋಣ. ಉದ್ಯೋಗ ನಿವೃತ್ತಿಯ ನಂತರ ಜೀವನವನ್ನು ನಡೆಸಲು ಪಿಂಚಣಿ ಸಹಾಯ ಮಾಡುತ್ತೆ. ನೋಡ್ಕೊಳ್ಳಿ ಏನಂತ ಏನು ಮಾಡಬೇಕು ನೋಡ್ತಾ ಹೋಗೋಣ ಬನ್ನಿ. ಅಡಲ್ಟ್ ಅಟಲ್ ಪಿಂಚಣಿ ಯೋಜನೆ ಆದಾಯ ತೆರಿಗೆ ಪಾವತಿದಾರರ ಹದಿನೆಂಟು ನಲವತ್ತು ವರ್ಷದ ಉಳಿತಾಯ ಖಾತೆದಾರರಿಗೆ ಆದಾಯ ಭದ್ರತಾ ಯೋಜನೆಯಾಗಿದೆ. ಈ ಯೋಜನೆಯಲ್ಲಿ ವಲಯದ ಕಾರ್ಮಿಕರು ನೆಕ್ಸ್ಟು ದೀರ್ಘ ಆಯುಷ್ಯದ ಅಪ ಅಪಾಯಗಳನ್ನು ಪರಿಹರಿಸಲು ಸಹಾಯ ಮಾಡುತ್ತದೆ. ಈ ಕಾರ್ಮಿಕರು ತಮ್ಮ ವೃತ್ತಿಯನ್ನು ಜೀವನವನ್ನು ನಡೆಸಲು ಸಹಾಯ ಮಾಡುತ್ತದೆ. ಹಾಗೆಯೇ ನಮ್ಮ ಸರ್ಕಾರದಿಂದ ಬರುವ ಹಲವಾರು ಯೋಜನೆಗಳನ್ನು ಹೂಡಿಕೆ ಮಾಡಲು ಕಾಯ ಕಾಯುತ್ತಿರುತ್ತಾರೆ. ಭಾರತದಲ್ಲಿ ವಲಯದಲ್ಲಿ ಹಲವಾರು ಉದ್ಯೋಗಗಳು ಕೇಂದ್ರ ಸರ್ಕಾರವು ಹಲವು ಯೋಜನೆಗಳನ್ನು ಈಗಾಗಲೇ ಪಾಲ್ಗೊಂಡಲಾಗಿದೆ. ಇವಾಗ ವಲಯದ ಜನರಿಗೆ ವಿಶೇಷವಾದ ಸಣ್ಣ ವ್ಯಾಪಾರಿಗಳು ಮತ್ತು ಕಾರ್ಮಿಕರಿಗೆ ಒಡೆದಾಗಿ ಕೊಡುವುದಾಗಿ ಹೂಡಿಕೆಗಾಗಿ ಯೋಜನೆಗಳನ್ನು ತರ್ತಾ ಇದೆ. ಓಕೆನಾ? ಅಂತಹ ಜನರಿಗೆ ಕೇಂದ್ರ ಸರ್ಕಾರವು ಅಟಲ್ ಪಿಂಚಣಿ ಯೋಜನೆಗಳನ್ನು ರೂಪಿಸಲಾಗಿದೆ. ಈ ಯೋಜನೆಯಲ್ಲಿ ಏನೇನು ಮಾಡಬೇಕು ಅಂತ ನೋಡ್ತಾ ಹೋಗೋಣ ಬನ್ನಿ. ಈ ಯೋಜನೆಗೆ ನಿಮಗೆ ರೂಲ್ಸ್ ನೋಡ್ಕೊಳ್ಳಿ. ಈ ಯೋಜನೆಯಲ್ಲಿ ಹೂಡಿಕೆ ಮಾಡುವುದವರು ಕನಿಷ್ಠ ಇನ್ನೂರ ಹತ್ತು ರೂಪಾಯಿ ಹೂಡಿಕೆ ಮಾಡ್ಬೋದು. ಈ ಯೋಜನೆಯಲ್ಲಿ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ ಪಿಂಚಣಿ ಪಡೆಯಬಹುದು. ಈ ಯೋಜನೆಯಲ್ಲಿ ಅರ್ಹ ಅಭ್ಯರ್ಥಿಗಳು ಜೀವನವನ್ನು ಪ್ರತಿ ವರ್ಷ ಅರವತ್ತು ಸಾವಿರ ರೂಪಾಯಿಗಳ ಪಿಂಚಣಿ ಹಣ ಪಡೆಯಬಹುದು. ಅರವತ್ತು ವರ್ಷದ ನಂತರ ತಿಂಗಳಿಗೆ ಐದು ಸಾವಿರ ರೂಪಾಯಿ ಪಿಂಚಣಿ ಬರುವುದು. ಈ ಯೋಜನೆಯಲ್ಲಿ ನಿಮಗೆ ಹದಿನೆಂಟನೇ ವಯಸ್ಸಿನಲ್ಲಿ ತಿಂಗಳಿಗೆ ಗರಿಷ್ಠ ಹದಿನೈದು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ ಪಿಂಚಣಿ ಪಡೆಯಲು ನಿರ್ಧರಿಸಿದ್ದಾರೆ. ಪ್ರತಿ ತಿಂಗಳು ನಿಮಗೆ ಇನ್ನೂರ ಹತ್ತು ರೂಪಾಯಿ ನೀವು ಪಾವತಿಸಬೇಕಾಗುತ್ತದೆ. ಹಾಗೆಯೇ ಮೂರು ತಿಂಗಳಿಗೊಮ್ಮೆ ಪಾವತಿಸಲು ಬಳಸಿದರೆ ಬಯಸಿದರೆ ನಿಮಗೆ ಆರುನೂರ ಇಪ್ಪತ್ತಾರು ರೂಪಾಯಿ ನೀವು ಪಾವತಿಸಬೇಕಾಗುತ್ತೆ. ಆರು ತಿಂಗಳ ಆಯ್ಕೆ ಮಾಡಿದರೆ ನಿಮಗೆ ಸ ಒಂದು ಸಾವಿರದ ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ನೀವು ಪಾವತಿಸಬೇಕಾಗುತ್ತೆ. ಅಷ್ಟೇ ಅಲ್ಲದೆ ನೀವೇನಾದರೂ ನಿವೃತ್ತಿ ನಂತರ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಪಿಂಚಣಿ ಪಡೆಯ ಪಡೆಯಲು ಬಯಸಿದರೆ ಹದಿನೆಂಟು ವರ್ಷದಲ್ಲಿ ಹೂಡಿಕೆ ಮಾಡಲು ಪ್ರಾರಂಭಿಸ ಪ್ರಾರಂಭಿಸಿದರೆ ನೀವು ತಿಂಗಳಿಗೆ ನಲವತ್ತು ನಲವತ್ತೆರಡು ರೂಪಾಯಿಗಳನ್ನು ಪಾವತಿಸಬೇಕಾಗುತ್ತೆ. ಈ ಯೋಜನೆಯಲ್ಲಿ ಒಬ್ಬ ವ್ಯಕ್ತಿಯು ತಿಂಗಳಿಗೆ ಒಂದರಿಂದ ಐದು ಒಂದು ಸಾವಿರದಿಂದ ಐದು ಸಾವಿರ ರೂಪಾಯಿ ಒಳಗಡೆ ಪಿಂಚಣಿ ಪಡೆಯಬೇಕು ಅಂತ ಇದ್ದರೆ ಭಾರತ ಸರ್ಕಾರವು ಕನಿಷ್ಠ ಪಿಂಚಣಿಯ ಪ್ರಯೋಜನಗಳನ್ನು ನೀಡುತ್ತದೆ. ಈ ಯೋಜನೆ ಅಡಿಯಲ್ಲಿ ಒಂದು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ, ನಾಲ್ಕು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ ಪಿಂಚಣಿ ಲಾಭ ಇದೆ. ನೀವು ಪಡೆಯುವ ಪಿಂಚಣಿ ನಿಮಗೆ ಎಷ್ಟು ಹೂಡಿಕೆ ಮಾಡುತ್ತೀರಾ ಎನ್ನುವುದರ ಮೇಲೆ ಅವಲಂಬ ಅವಲಂಬಿತವಾಗಿದೆ. ನೋಡ್ಕೊಳ್ಳಿ, ಈ ಕ್ವಾಲಿಫಿಕೇಷನ್ ಏನಿರಬೇಕು ಅಂತ ನೋಡ್ಕೊಳ್ಳಿ. ಈ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಎ ಪಿ ವೈಗೆ ಸೇರುವ ಕನಿಷ್ಠ ವಯಸ್ಸು ಹದಿನೆಂಟು ವರ್ಷಗಳು ಮತ್ತು ಗರಿಷ್ಠ ವಯಸ್ಸು ನಲವತ್ತು. ನಿವೃತ್ತಿ ಮತ್ತು ಪಿಂಚಣಿ ಪ್ರಾರಂಭಿಸಿದ ವಯಸ್ಸು ಅರವತ್ತು ವರ್ಷ. ಚಂದಾದಾರರು ಕೊಡುಗೆಯನ್ನು ಮಾನಸಿಕವಾಗಿ ಮಾನಸಿಕ ಅಥವಾ ಅರ್ಧವಾರ್ಷಿಕ ಆಧಾರದ ಮೇಲೆ ಚಂದಾದಾರನು ಉಳಿತಾಯ ಕಾ ಬ್ಯಾಂಕ್ ಖಾತೆಯಿಂದ ನಿಗದಿತ ಕೊಡುಗೆ ಸ್ವಯಂ ಡೆಬಿಟ್ ಸೌಲಭ್ಯ ಮೂಲಕ ಮಾಡಲಾಗುತ್ತದೆ. ನೆಕ್ಸ್ಟು ಚಂದಾದಾರರು ಎ ಪಿ ವೈ ಸೇರುವ ವಯಸ್ಸಿನಿಂದ ಅರವತ್ತು ವರ್ಷ ವಯಸ್ಸಿನವರೆಗೆ ನಿಗದಿತ ಕೊಡುಗೆ ಮೊತ್ತ ಮೊತ್ತವನ್ನು ನೀಡಲಾಗಬಹುದು ನೀಡಬೇಕಾಗುತ್ತದೆ. ಅರ್ಥ ಆಯ್ತು ಅಂದ್ಕೊಳ್ತೀನಿ. ಏನಾರ ಮಿಸ್ಟೇಕ್ ಇದ್ದರೆ ನೋಡ್ಕೊಳ್ಳಿ, ಓಕೆನಾ? ಇದೇ ರೀತಿ ನೋಡ್ತಾರೆ. Thank you for watching this video. Take care, bye.